ಕಣ್ಣು, ಭುಜ, ಎದೆ, ತೊಡೆ ಮುಂತಾದ ಅವಯವಗಳು ಹಾರಿದರೆ ಯಾವ ಫಲ ದೊರೆಯುತ್ತೆ, ಹಾಗೆ ನಮ್ಮ ಅಂಗಗಳಲ್ಲಿ ಯಾವ ಭಾಗದಲ್ಲಿ ಮಚ್ಚೆ ಇದ್ದರೆ ಇನ್ನು ಯಾವ ಫಲ ಸಿಗತ್ತೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ನೋಡಿರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಂಡಸರಿಗೆ ಬಲಭಾಗದ ಅವಯವಗಳು ಹಾರಿದರೆ ಶುಭ ಎನ್ನುವರು. ಅದೇ ಮಹಿಳೆಯರಿಗೆ ಎಡಭಾಗದ ಹಾರಿದರೆ ತುಂಬಾ ಒಳ್ಳೆಯದು. ಇದರ ವಿರುದ್ಧವಾಗಿ ಅಂದರೆ ಗಂಡಸರಿಗೆ ಎಡಗಣ್ಣು, ಎಡಭುಜ, ಎದೆಭಾಗ, ಎಡ ಎದೆಯು ಹಾರಿದರೆ ಅಶುಭ ಅಥವಾ ಪರಾಜಯವಾಗುವುದು. ಅದೇ ಹೆಂಗಸರಿಗೆ ಬಲಭಾಗ ಹಾರಿದರೆ ಅಶುಭವೆನಿಸುವುದು. ಅಂಗಗಳ ಹಾರುವಿಕೆ, ಯಾವ ಅಂಗ ಹಾರಿದ್ರೆ ಏನು ಫಲ ಸಿಗತ್ತೆ ಅಂತ ತಿಳಿಸ್ಕೊಡ್ತೀನಿ. ತಲೆಯ ಹಿಂಭಾಗ ಹಾರಿದ್ರೆ ಏನು ಫಲ ಸಿಗತ್ತೆ ಅಂದರೆ ಇಷ್ಟ ಪೂರ್ತಿಯಾಗುತ್ತೆ. ಅದೇ ತಲೆಯ ಕುಲಕಾಟ ಹಾರಿದ್ರೆ ಯಾತ್ರಾವಕಾಶ, ತಲೆಯ ಬಲಭಾಗ ಹಾರಿದ್ರೆ ಕಷ್ಟ ಪ್ರವಾಸ, ತಲೆಯ ನಡುಭಾಗ ಆನಂದ, ಮುಂದಲೆ ಏನಾದರೂ ಹಾರಿದ್ರೆ ಸಾಧನೆಯ ಕಾಲ. ಕಣ್ರೆಪ್ಪೆಗಳು, ಕಣ್ರೆಪ್ಪೆ ಅಂದರೆ ಎಡಗಣ್ಣು ರೆಪ್ಪೆ ಹಾರಿದ್ರೆ ಅದು ಹೆಂಗಸರಿಗೆ ಶುಭ ಆಗತ್ತೆ. ಕಣ್ಣು ರೆಪ್ಪೆಯಲ್ಲಿ ಬಲಗಣ್ಣು ರೆಪ್ಪೆ ಹಾರಿದ್ರೆ ಗಂಡಸರಿಗೆ ಶುಭ ಆಗತ್ತೆ. ಬಲಗಣ್ಣಿನ ಕೆಳಭಾಗ ಹಾರಿದ್ರೆ ಗೌರವ, ಎಡಗಣ್ಣಿನ ಕೆಳಭಾಗ ಏನಾದರೂ ಹಾರಿದ್ರೆ ದುಃಖ, ಬಲಗೆನ್ನೆ ಹಾರಿದ್ರೆ ಧನಲಾಭ, ಎಡಗೆನ್ನೆ ಹಾರಿದ್ರೆ ಧನ ಹಾನಿ, ಬಲಗಿವಿ ಹಾರಿದ್ರೆ ಪದೋನ್ನತಿ, ಎಡಗಿವಿ ಹಾರಿದ್ರೆ ತೊಂದರೆ, ಮೇಲ್ದುಟಿ ಆಡ್ ಹಾರಿದ್ರೆ ಪ್ರಿಯರ ಭೇಟಿ, ಹೆಗಲು ಹಾರಿದರೆ ಚಿಂತೆ, ಬಲಬಗಲು ಹಾರಿದರೆ ಸಂಪತ್ತಿನ ಹಾನಿ, ಎಡಬಗಲು ಹಾರಿದರೆ ಸಂಪತ್ತಿನ ಲಾಭ, ಬಲಗೈ ಏನಾದರೂ ಹಾರಿದ್ರೆ ಪ್ರತಿಷ್ಠೆ ಆನಂದ, ಎಡಗೈ ಹಾರಿದ್ರೆ ವಿಯೋಗ ದುಃಖ, ಬಲ ತೊಡೆ ಏನಾದರೂ ಹಾರಿದ್ರೆ ಜಯ ಸಫಲತೆ, ಎಡ ತೊಡೆ ಹಾರಿದ್ರೆ ಅಪಜಯ ವಿಫಲತೆ. ಅಂಗಗಳಲ್ಲಿ ಮಚ್ಚೆ, ಯಾವ ಯಾವ ಅಂಗದಲ್ಲಿ ಮಚ್ಚೆ ಇದ್ದರೆ ಏನೇನು ಫಲಗಳು ದೊರೆಯುತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಣೆಯ ಮೇಲೆ ಏನಾದರೂ ಮಚ್ಚೆ ಇದ್ದರೆ ವಿಶೇಷ ವಸ್ತು ಲಾಭ, ಕಣ್ಣುಗಳ ಮೇಲೆ ಏನಾದರೂ ಇದ್ದರೆ ಪ್ರವಾಸ, ಗಲ್ಲದ ಮೇಲೆ ಇದ್ದರೆ ವಿರಹ ವಿವಶತೆ, ಹುಬ್ಬುಗಳ ಮೇಲೆ ಇದ್ದರೆ ಪ್ರಯಾಣದ ಕೆಲಸ, ಬಲಗಣ್ಣಿನ ಮೇಲೆ ಇದ್ದರೆ ಪ್ರಿಯರ ಭೇಟಿ, ಎಡಗಣ್ಣಿನ ಮೇಲೆ ಇದ್ದರೆ ಚಿಂತೆ, ಬಲಗೆನ್ನೆಯಲ್ಲಿದ್ದರೆ ಶ್ರೀಮಂತಿಕೆ, ಎಡಗೆನ್ನೆಯಲ್ಲಿದ್ದರೆ ಬಡತನ, ತುಟಿಯ ಮೇಲೆ ಇದ್ದರೆ ಕಾಮಾಸಕ್ತಿ, ಕಿವಿಯ ಮೇಲೆ ಇದ್ದರೆ ಅಲ್ಪಾಯುಷ್ಯ, ಕುತ್ತಿಗೆ ಮೇಲಿದ್ದರೆ ಆನಂದ ಅನುಭವ, ಮೂಗಿನ ಮೇಲೆ ಇದ್ದರೆ ಪ್ರವಾಸ ಯೋಗ, ಅದೇ ಎಡೆ ಎದೆಯ ಬಲಭಾಗದಲ್ಲಿದ್ದರೆ ಪ್ರೇಮ ಲಾಭ, ಎದೆಯ ಎಡಭಾಗದಲ್ಲಿದ್ದರೆ ಜಗಳ, ಸೊಂಟದಲ್ಲಿ ಇದ್ದರೆ ಕಷ್ಟದ ಜೀವನ, ಬಗಲಲ್ಲಿ ಇದ್ದರೆ ಹಾನಿ, ಎದೆಯ ಮಧ್ಯದಲ್ಲಿದ್ದರೆ ಆನಂದ ಅನುಭವ, ಹೃದಯದ ಮೇಲೆ ಇದ್ದರೆ ಬುದ್ಧಿವಂತರಾಗುವರು, ಹೊಟ್ಟೆಯ ಮೇಲೆ ಹೇಡಿತನ, ಬೆನ್ನಿನ ಮೇಲೆ ಪ್ರವಾಸದ ಅನುಭವ, ಬಲ ಅಂಗೈ ಮೇಲಿದ್ದರೆ ಶ್ರೀಮಂತಿಕೆ, ಎಡ ಅಂಗೈ ಮೇಲಿದ್ದರೆ ವ್ಯರ್ಥ ಖರ್ಚು, ಮೇಲ್ತುಟಿಯ ಮೇಲಿದ್ದರೆ ಕಲಾಸಕ್ತಿ, ಎಡಗಾಲಿನ ಮೇಲೆ ಇದ್ದರೆ ಅಧಿಕ ಖರ್ಚು, ಬಲಗಾಲಿನ ಮೇಲೆ ಇದ್ದರೆ ಬುದ್ಧಿವಂತಿಕೆ, ಎಡಪಾದದಲ್ಲಿದ್ದರೆ ಪ್ರವಾಸ, ಬಲಪಾದದಲ್ಲಿ ಇದ್ದರೆ ಸತತ ತಿರುಗಾಟ, ಪಕ್ಕೆಲುಬಿನ ಮಧ್ಯೆ ಇದ್ದರೆ ಧೈರ್ಯ, ಕುತ್ತಿಗೆಯ ಎಡಪಕ್ಕ ಇದ್ದರೆ ಬಡತನ, ಕುತ್ತಿಗೆಯ ಬಲಪಕ್ಕ ಇದ್ದರೆ ಶ್ರೀಮಂತಿಕೆ, ಬಲ ತೊಡೆಯ ಮೇಲೆ ಇದ್ದರೆ ಆನಂದ, ಎಡತೊಡೆಯ ಮೇಲೆ ಇದ್ದರೆ ಶ್ರಮದ ಜೀವನ, ಮೊಣಕಾಲ ಮೇಲೆ ಇದ್ದರೆ ಯಶಸ್ಸು, ಎರಡೂ ಹುಬ್ಬುಗಳ ನಡುವೆ ಇದ್ದರೆ ಶ್ರೇಯಸ್ಸು, ಮೂಗಿನ ತುದಿಯಲ್ಲಿದ್ದರೆ ಧನಲಾಭ, ಕೈ ಬೆರಳುಗಳ ಮೇಲೆ ಇದ್ದರೆ ಕರಕುಶಲತೆ, ಬಲ ಹೆಗಲ ಮೇಲೆ ಇದ್ದರೆ ಚಿಂತೆ, ಎಡ ಹೆಗಲ ಮೇಲೆ ಇದ್ದರೆ ಜಯ, ಎಡ ತೋಳಿನಲ್ಲಿದ್ದರೆ ಶ್ರಮ, ಬಲ ತೋಳಿನಲ್ಲಿದ್ದರೆ ಆನಂದ ಅನುಭವ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.